ನಮಸ್ಕಾರ, ನನ್ನ ಹೆಸರು ಜಯಶ್ರೀ. ನಾನು 9ನೇ ತರಗತಿಯಲ್ಲಿ ಓದುತ್ತಾ ಇದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ವಿಜ್ಞಾನ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಜ್ಞಾನ ದಿನಾಚರಣೆಯ ಪ್ರಯುಕ್ತ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಅದರಲ್ಲಿ ನಾನು ಭಾಗವಹಿಸಿದ್ದೇನೆ. ನಾನು ಎರಡು ಮಾದರಿಗಳನ್ನು ಮಾಡಿದ್ದೇನೆ. ಮೊದಲಿಗೆ ಒಂದು ಕಾರ್ಯಸಹಿತ ಮಾದರಿ, ಕಾರ್ಯರಹಿತ ಮಾದರಿ. ಮೊದಲಿಗೆ ಈ ಮಾದರಿಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಮಾದರಿಯ ಹೆಸರು ಪರಿಸರದ ಬದಲಾವಣೆ. ಅಂದರೆ ನಮ್ಮ ಪರಿಸರ ಹೇಗೆ ಬದಲಾಗುತ್ತೆ, ಬರಗಾಲ ಬಂದಾಗ, ಅಂದರೆ ಮಳೆ ಬರದೇ ಇದ್ದಾಗ ಪರಿಸರ ಹೇಗಿರುತ್ತೆ, ಮಳೆ ಬಂದಾಗ ಪರಿಸರ ಹೇಗಿರುತ್ತೆ ಅನ್ನೋದು ನಾವಿಲ್ಲಿ ತಿಳ್ಕೊಬೋದು. ಮೊದಲಿಗೆ ನಾವು ಮಳೆ ಬರದೇ ಇದ್ದಾಗ, ಅಂದರೆ ಬರಗಾಲ ಬಂದಾಗ ಪರಿಸರ ಹೇಗಿರುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಅಂದರೆ ಇಲ್ಲಿ ಫಸ್ಟು ಈ ಮನೆಯಲ್ಲಿ ನಾವು ವಾಸಿಸೋಕ್ಕಾಗಲ್ಲ. ಯಾಕೆಂದರೆ ಇಲ್ಲೆಲ್ಲ ಮರ ಗಿಡಗಳಾಗಿರ್ಬೋದು, ಈ ಜಾಟ್ ಕಟ್ಟಿರೋದಾಗಿರ್ಬೋದು, ಆಮೇಲೆ ಬರೀ ಮಣ್ಣು ಮಾತ್ರ ಇದೆ. ಇಲ್ಲೇನು ಹಸಿರಾಗಿ ಕಾಣಿಸ್ತಾ ಇಲ್ಲ, ಹಚ್ಚ ಹಸಿರಾಗಿ ಕಾಣಿಸ್ತಾ ಇಲ್ಲ. ಹಾಗಾಗಿ ನಾವಿಲ್ಲಿ ಜೀವಿಸೋಕ್ಕಾಗಲ್ಲ. ಮತ್ತು ಇಲ್ಲಿ ವಿದ್ಯುತ್ ಶಕ್ತಿನೂ ಉತ್ಪತ್ತಿ ಆಗೋದಿಲ್ಲ. ಹಾಗಾಗಿ ನಾವು ಇಲ್ಲಿ ಬರೀ ಪರಿಸರ ಚೆನ್ನಾಗಿದ್ರೆ ಸಾಲದು, ಇಲ್ಲಿ ವಿದ್ಯುತ್ ಶಕ್ತಿನೂ ಉತ್ಪತ್ತಿ ಆಗಬೇಕು. ಅಂದರೆ ನಾವು ರಾತ್ರಿ ಹೊತ್ತು ನಡ್ಕೊಂಡು ಹೋಗ್ಬೇಕಂದ್ರೆ ಕತ್ಲಲ್ಲಿ ನಡೆಯೋಕ್ಕಾಗಲ್ಲ. ಆವಾಗ ನಮಗೆ ವಿದ್ಯುತ್ ಶಕ್ತಿ ಬೇಕಾಗುತ್ತೆ. ಆವಾಗ ನಾವೇನು ಮಾಡಬೇಕು ಅಂದರೆ ಅಲ್ಲಿ ನಾವು ವಿದ್ಯುತ್ ಶಕ್ತಿ ಏನು ಹೆಚ್ಚು ಉತ್ಪತ್ತಿ ಆಗಲೇಬೇಕು. ಇಲ್ಲಿ ವಿದ್ಯುತ್ ಶಕ್ತಿನೂ ಹೆಚ್ಚು ಉತ್ಪತ್ತಿ ಆಗಲ್ಲ. ಇಲ್ಲಿ ಮನುಷ್ಯರಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಯಾವುದೇ ಜೀವಿಗಳಾಗಿರ್ಬೋದು, ಏನೂ ಜೀವಿಸೋಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ಅದೇ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪ್ರಾಣಿಗಳಾಗಿರ್ಬೋದು, ಮರ ಗಿಡಗಳಾಗಿರ್ಬೋದು, ಈ ಒಂದು ಮನೆ ಆಗಿರ್ಬೋದು ಹಚ್ಚ ಹಸಿರಿಂದ ಕೂಡಿದೆ. ಮತ್ತು ಇಲ್ಲಿ ನೆಲದಲ್ಲಿ ಬೆಳೆದಿರುವಂತಹ ಹುಲ್ಲಾಗಿರ್ಬೋದು, ಇಲ್ಲಿ ಪ್ರಾಣಿಗಳು ತಿನ್ನೋದಾಗಿರ್ಬೋದು, ಎಲ್ಲ ಇಲ್ಲಿ ಆಹಾರ ಸಿಗೋಂಥದ್ದಾಗಿರ್ಬೋದು, ಮತ್ತು ವಿದ್ಯುತ್ ಶಕ್ತಿ ಉತ್ಪಾದನೆ ಆಗಿರುವಂಥದ್ದಾಗಿರ್ಬೋದು, ಎಲ್ಲ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಚೆನ್ನಾಗೈತೆ. ಅಂದರೆ ಇಲ್ಲಿ ಮನುಷ್ಯರಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಜೀವಿಗಳಾಗಿರ್ಬೋದು, ಏನಾದರೂ ಸಹ ಇಲ್ಲಿ ಜೀವಿಸೋಕ್ಕೆ ಚೆನ್ನಾಗಿ ಏನು ಉತ್ಪತ್ತಿ ಆಗುತ್ತೆ. ಮತ್ತು ಇಲ್ಲಿ ವಿದ್ಯುತ್ ಶಕ್ತಿನೂ ಸಹ ಉತ್ಪತ್ತಿ ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ವಿದ್ಯುತ್ ಶಕ್ತಿನೂ ಸಹ ಇಲ್ಲಿ ಉತ್ಪತ್ತಿ ಆಗುತ್ತೆ. ಆವಾಗ ಇಲ್ಲಿ ಮನುಷ್ಯರಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಏನೇ ಒಂದು ಜೀವಿಗಳಾಗಿರ್ಬೋದು ಇಲ್ಲಿ ಜೀವಿಸೋಕ್ಕೆ ಸಾಧ್ಯ. ಈಗ ನಾವು ಕತ್ತಲೆ ಟೈಮಲ್ಲಿ ಇದ್ದಾಗೂ ಸಹ ಇಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗಿರೋದ್ರಿಂದ ನಾವಿಲ್ಲಿ ಆರಾಮಾಗಿ ಇರ್ಬೋದು, ಜೀವಿಸ್ಬೋದು, ನಡೆದಾಡ್ಬೋದು ರಾತ್ರಿ ಟೈಮಲ್ಲೂ. ಇದರಿಂದ ತುಂಬ ಉಪಯೋಗ ಆಗುತ್ತೆ ಜನಗಳಿಗೆ. ಇದರಿಂದ ಏನೂ ಉಪಯೋಗ ಆಗೋದಿಲ್ಲ. ಇಲ್ಲಿ ಜನಗಳಿಲ್ಲಿದ್ದರೆ ಸತ್ತೇ ಹೋಗ್ತಾರೆ. ಇಲ್ಲಿದ್ದರೆ ಆರಾಮಾಗಿ ಸುತ್ತ ಪರಿಸರ ಆಗಿರ್ಬೋದು ಚೆನ್ನಾಗಿರುತ್ತೆ. ಮಳೆ ಬಂದಾಗ ನಮ್ಮ ಸುತ್ತಮುತ್ತ ಗಿಡ ಪರಿಸರಗಳೆಲ್ಲ ಬೆಳೀತವೆ, ಅಂದರೆ ಗಿಡ ಮರಗಳೆಲ್ಲ ಬೆಳೀತವೆ. ನಮ್ಗೆ ಆಮ್ಲಜನಕ ಎಲ್ಲಿ ಸಿಗೋದು? ಆಕ್ಸಿಜನ್ ಅಂದರೆ ಏನು ಪರಿಸರದಿಂದ ನಮ್ಗೆ ಆಮ್ಲಜನಕ ಸಿಗುತ್ತೆ. ಆಮ್ಲಜನಕ ಸಿಗಬೇಕು ಅಂದರೆ ಗಿಡ ಮರಗಳೆಲ್ಲ ಬೆಳಿಬೇಕು. ಅದಕ್ಕೆ ನಾವು ಪರಿಸರವನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತ ನಾವಿಲ್ಲಿ ತಿಳ್ಕೊಬೋದು. ಈ ಮಾದರಿಯ ಹೆಸರು ಕೆಲಸ ಮಾಡುವ ನೀರಿನ ಬಟ್ಟಿ ಇಳಿಸುವಿಕೆ. ಇದಕ್ಕೆ ಬೇಕಾದ ಸಾಮಗ್ರಿಗಳು: ಒಂದು water motor, tube level pipe, ಎರಡು ವಾಟರ್ ಬಾಟಲ್ ಮತ್ತು ಒಂದು ಮದ್ಯಸಾರ ದೀಪ, ಬೀಕರ್, ಸ್ಟ್ಯಾಂಡ್ ಮತ್ತು ಬೌಲ್, ಒಂದು NV battery ಮತ್ತು ನೀರು. ಮೊದಲಿಗೆ ನಾವು ಬೆಂಕಿಪಟ್ಟಣದಿಂದ ಮದ್ಯಸಾರ ದೀಪವನ್ನು ಹಚ್ಕೋಬೇಕು. ಮದ್ಯಸಾರ ಉರಿತಾ ಇದೆ, ನೀವು ನೋಡ್ತಿರ್ಬೋದು. ಮದ್ಯಸಾರ ಇಲ್ಲಿ ಈ ನೀರು ಕುದಿಯುವ ಬಿಂದುವನ್ನು ತಲುಪಿದಾಗ ಇಲ್ಲಿ ನೀರಿನ ಕಣಗಳು ಆವಿಯಾಗ್ತವೆ. ಅದನ್ನ ನಾವಿಲ್ಲಿ ನೋಡ್ಬೋದು. ಈ ನೀರು ಕುದಿಬೇಕು ಅಂದ್ರೆ ನಾವು ಸ್ವಲ್ಪ ಹೊತ್ತು ಕಾಯಬೇಕು. ಆಮೇಲೆ ಇಲ್ಲಿ ನೀರನ್ನು ಹಾಕ್ಕೊಬೇಕು. ಈ ಬಾಟಲ್ಗೆ ನೀರನ್ನು ಹಾಕೋಬೇಕು. ಇಲ್ಲಿ ನೀರು ಕುದೀತಾ ಇದೆ, ನೀವು ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ನೀರು ಕುದೀತಾ ಇರೋದ್ರಿಂದ ಇಲ್ಲಿ ಆವಿಯಾದ ಕಣಗಳು ಇಲ್ಲಿ ಶೇಖರಣೆ ಆಗಿದ್ದಾವೆ. ಇವು ದ್ರವವಾಗಿ ಪರಿವರ್ತನೆ ಆಗ್ಬೇಕಂದ್ರೆ ಇದಕ್ಕೆ ತಂಪಾಗುವಿಕೆ ಅವಶ್ಯಕ. ನಾವಿಲ್ಲಿ ವಾಟರ್ ಪಂಪಿಂದ ಇಲ್ಲಿ ನೀರನ್ನು ಅಲ್ಲಿ ಶೇಖರಣೆ ಮಾಡಿ ತಂಪಾಗಿಸ್ಬೋದು. ಇಲ್ಲಿ ನೋಡ್ತಿರ್ಬೋದು, ಇದು ನೀರು ಕೂಡ ಅದರ ಕುದಿಯುವ ಬಿಂದುವನ್ನು ತಲುಪಿದೆ. ಇಲ್ಲಿ ಆವಿ ಆಗ್ತಿದೆ. ಇಲ್ಲಿ ಚಿಕ್ಕ ಚಿಕ್ಕ ಕಣಗಳು ಸಹ ಈ ಪೈಪ್ ಮೂಲಕ ಶೇಖರಣೆ ಆಗಿ ಇಲ್ಲಿದ್ದಾವೆ. ಈ ಕಣಗಳು ದ್ರವ ಸ್ಥಿತಿಗೆ ಬರಬೇಕಂದ್ರೆ ಈ ವಾಟರ್ ಇಲ್ಲಿ ತಂಪಾಗೋಕೆ ಅವಶ್ಯಕ. ತಂಪಾಗೋಕೆನ ನಾವು ಹೇಗೆ ಮಾಡಬೇಕು ಅಂದರೆ ವಾಟರ್ ಮೋಟರ್ ಮೂಲಕ ನಾವಿಲ್ಲಿ ತಂಪಾಗುವಿಕೆಯನ್ನು ಮಾಡ್ಬೋದು. ನೋಡ್ತಿರ್ಬೋದು, ನೀರು ಆ ಪೈಪ್ ಮೂಲಕ ಇಲ್ಲೋಗಿ ಶೇಖರಣೆ ಆಗ್ತಿದ್ದಾವೆ. ಅಲ್ಲಿ ನೀರು ಇಲ್ಲಿ ಶೇಖರಣೆ ಆಗಿ ಇಲ್ಲಿ ತಂಪಾಗುವಿಕೆ ಆದಮೇಲೆ ಈ ಕಣಗಳು ಇಲ್ಲಿ ಬಂದು ದ್ರವ ಸ್ಥಿತಿಯಲ್ಲಿ ಈ ನೀರು ಇಲ್ಲಿ ಶೇಖರಣೆ ಆಗುತ್ತೆ. ಇದೇ ನೀರಿನ ಬಟ್ಟಿ ಇಳಿಸುವಿಕೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ನೀರು ಬಂದು ಅಲ್ಲಿ ಶೇಖರಣೆ ಆಗ್ತಿದೆ. ಅಲ್ಲಿ ಕಣಗಳು, ಆವಿಯಾದ ಕಣಗಳು ಇಲ್ಲಿ ತಂಪಾಗುವಿಕೆ ಆಗಿ ಇಲ್ಲಿ ಬಂದು ನೀರು ಇಲ್ಲಿ ಶೇಖರಣೆ ಆಗಿದೆ. ಎಂಥ ನೀರು ಅಂದರೆ ಶುದ್ಧ ಬಟ್ಟಿ ಇಳಿಸಿದ ನೀರಾಗಿವೆ. ಇನ್ನೊಂದ್ಸತಿ ತೋರಿಸ್ಲಾ? ನಾವಿಲ್ಲಿ ಮತ್ತೊಮ್ಮೆ ನೋಡ್ಬೋದು, ಈ ನೀರಿನ ಮೂಲಕ ಅಲ್ಲಿ ನೀರು ಕುದಿಯುವ ಬಿಂದುವನ್ನು ತಲುಪ್ತಾ ಇದೆ. ಇಲ್ಲಿ ಆ ಕುದಿಯುವ ಬಿಂದು ಇಲ್ಲಿ ಏನು ತಂಪಾಗುವಿಕೆಯನ್ನು ಇಲ್ಲಿ ಮೋಟಾರ್ ಪಂಪ್ ಮೂಲಕ ನಾವಿಲ್ಲಿ ನೋಡ್ಬೋದು. ಇಲ್ಲಿ ನೀರು ಶೇಖರಣೆ ಆಗಿವೆ. ಶುದ್ಧ ಬಟ್ಟಿ ಇಳಿಸಿದ ನೀರು. ಧನ್ಯವಾದಗಳು.
ಓಕೆ.